ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ Krishna M Kannada vlog. ಇವತ್ತು ಯಾವುದ್ರ ಬಗ್ಗೆ ಇವತ್ತು ಟಾಪಿಕ್ ವಿಡಿಯೋ ತೊಗೊಂಡಿದ್ದೀನಪ್ಪ ಅಂತಂದರೆ, ನಿಮಗೆ ಎಲ್ರಿಗೂ ಗೊತ್ತಿರ್ಬೋದು ಯಾವುದ್ರ ಬಗ್ಗೆ ಏನಪ್ಪ ಅಂತಂದರೆ, ನೀವು ಹಿಂದೆ ಕೇಳಿರ್ತೀರ, ತುಂಬ ಅವಾಗೆಲ್ಲ ಹಿಂದೆ ಮಕ್ಕಳು ಕಳ್ಳರು ಜಾಸ್ತಿ ಇದ್ದರು. ಮಕ್ಕಳನ್ನ ಕಿಡ್ನಾಪ್ ಮಾಡ್ಕೊಂಡು ಮಾರುವಂಥದ್ದು, ಅವರು ಮಾರಿದಂಥ ಇದರಲ್ಲಿ ಲಕ್ಷ ಲಕ್ಷಗಳ ದುಡ್ಡು ವ್ಯಾಪಾರಸ್ಥರು ಮಾಡುವುದು, ಇಂಥ ಕಸುಬುಗಳನ್ನ ಹಿಂದೆ ಎಲ್ಲ ಜಾಸ್ತಿ ಮಾಡ್ತಾಯಿದ್ರು. ಇವೆಲ್ಲ ಏನಪ್ಪ ಅಂದರೆ ಜಾಸ್ತಿ ಈಗಲೂ ಸುಧಾ ಇಂಡಿಯಾದಲ್ಲಿ ನಡೀತಾ ಇದೆ. ಕರ್ನಾಟಕದಲ್ಲಿ ಈಗ ಮೊದಲೆಲ್ಲ ಜಾಸ್ತಿ ಆಗಿತ್ತು ನಾನು ನೋಡಿದ ಮಟ್ಟಿಗೆ, ಇವಾಗೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಇವತ್ತು ಯಾಕಪ್ಪ ಟಾಪಿಕ್ ತೊಗೊಂಡಿದ್ದೀನಿ ಅಂತಂದರೆ, ಕೊಯಮತ್ತೂರಲ್ಲಿ ಒಂದು ಪೇಪರ್ ನಡೆದ ಘಟನೆ ಪೇಪರಲ್ಲಿ ಬಂದಿತ್ತು. ಏನಪ್ಪ ಅಂತಂದರೆ, ಹತ್ತು ವರ್ಷ ಹುಡುಗನ ಹತ್ತು ವರ್ಷ ಹುಡುಗನ ಅದು ಏನಪ್ಪ ಅಂದರೆ ಪ್ರೈಮರಿ ಸ್ಕೂಲು ಹೈಸ್ಕೂಲ್ ಹುಡುಗ ಹೆಂಗೆ ಅಂದರೆ ಒಂದು ವಾರ ಒಂದು ವಾರ ಕಾಂಟ್ಯಾಕ್ಟಲ್ಲಿ ಮಾಡ್ತಿದ್ರಂತೆ. ಚಾಕ್ಲೇಟ್ ಕೊಡೋದು, ದುಡ್ಡು ಕೊಡೋದು, ಈ ರೀತಿ ಮಾಡೋದು. ಮಕ್ಳಿಗೆ ಏನು ಗೊತ್ತಾಗುತ್ತೆ, ಅಂಕಲ್ ಅಂತ ತಿಳ್ಕೊಂಡಿರ್ತಾರೆ. ಚಾಕ್ಲೇಟ್ ಕೊಡಿಸ್ತಾರೆ, ದುಡ್ಡು ಕೊಡ್ತಾರೆ, ಕೊಟ್ಟಿದ ತಕ್ಷಣ ಮೊಬೈಲ್ ಕೊಡಿಸ್ತಾರೆ, ಹಿಂಗೆ ಹೋಗ್ಬಿಡೋದು. ಪಾಪ ಮಕ್ಳಿಗೆ ಏನು ಗೊತ್ತಲ್ಲ, ಹತ್ತು ವರ್ಷ ಮಕ್ಳಿಗೆ. ಈ ರೀತಿ ಹಿಂಗೆ ಮಾಡ್ಕೊಂಡು ಏನಪ್ಪ ಅಂತಂದರೆ, ಅವನ್ನ ಪಳಸ್ಕೊಂಡು ಸ್ಕೂಲ್ಗೆ ಹೋಗ್ತಾ ಬಾರಪ್ಪ ಸ್ಕೂಲ್ಗೆ ಬಿಡ್ತೀನಿ ಅಂತ ಕರ್ಕೊಂಡೋಗಿ ನಂಬಿಸ್ಬಿಡ್ತಾರೆ. ಒಂದಿನ, ಎರಡು ದಿನ, ಮೂರು ದಿನ ಇವ್ರು ಅಂಕಲ್ ಅಂತ ತಿಳ್ಕೊತಾರೆ. ಡ್ರಗ್ಸ್ ಕೊಟ್ಟು ಏನೋ ಇದು ಮಾಡಿ ಎಲ್ಲೋ ದೂರ ಕಡೆ ಕೊಟ್ಬಿಡ್ತಾರೆ ಲಕ್ಷಾಂತರ ರೂಪಾಯಿಗೆ. ಓಕೆನಾ? ಇದು ಪೇಪರಲ್ಲಿ ಬಂದ ಘಟನೆ. ಏನಪ್ಪ ನಡೀತು ಅಂತಂದರೆ, ಒಂದು ಶವವಾಗಿ ಸಿಕ್ಕಿದೆ. ಒಂದು ಕೆರೆಲಾಗಿರ್ಬೋದು, ಒಂದು ಹೊಳೆಲಾಗಿರ್ಬೋದು, ಒಂದು ಶವವಾಗಿ ಸಿಕ್ಕಿದೆ. ಅಲ್ಲಿ ಅಲ್ಲಿ ಪತ್ತೆ ಮಾಡಿದಾಗ ಅಲ್ಲಿ ಮತ್ತು ಪೋಸ್ಟ್ಮ್ಯಾನ್ ಮಾಡ್ಬೇಕಾದ್ರೆ ಏನಂತ ಬಂತು ಅಂದರೆ, ಹುಡುಗಂಗೆ ಫಸ್ಟ್ ಏನಪ್ಪ ಅಂದರೆ ಕಣ್ಣು ಕಿಡ್ನಿ ಎಲ್ಲ ತೊಗೊಂಡಿದ್ದಾರಂತೆ. ಕಣ್ಣು ಕಿಡ್ನಿ ಎಲ್ಲ ತೊಗೊಂಡಿದ್ದಾರಲ್ಲ, ಇದು ಕಿಡ್ನಾಪ್ ಮಾಡಿ ಕಣ್ಣು ಕಿಡ್ನಿ ಮಾರಾಟಕ್ಕೋಸ್ಕರ ಆ ಹುಡುಗನ ಕಿಡ್ನಾಪ್ ಮಾಡಿ ಈ ರೀತಿ ಮಾಡಿದ್ದಾರೆ. ಆದರೆ ಆ ಹುಡುಗ ಯಾವ ಊರು ಏನು ಅನ್ನೋದು ಇದುವರೆಗೂ ಪತ್ತೆನೇ ಇಲ್ಲ. ಆ ರೀತಿ ಮಾಡಾಕಿದ್ದಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ಈ ವಿಡಿಯೋನ ನಾನು ತೊಗೋತಾ ಇದ್ದೀನಿ. ನಿಮಗೂ ಅಷ್ಟೇ, ಫ್ಯಾಮಿಲಿಯೆಲ್ಲ ಯಾರಿದ್ದೀರಾ, ನಿಮ್ಮ ಮಕ್ಕಳ ಬಗ್ಗೆ ಗಮನ ವಹಿಸಿ. ನೀವೆಲ್ಲ ಹೊರಗಡೆ ದೇ ಟೆಂಪಲ್ಗೆ ಆಗಿರ್ಬೋದು, ಮತ್ತು ನೀವು ಊರಿಗೆ ಆಗಿರ್ಬೋದು, ಎಲ್ಲೇ ಹೋಗಿ, ಎಲ್ಲೇ ಟ್ರಿಪ್ಗೆ ಆಗಿರ್ಬೋದು, ಎಲ್ಲೇ ಹೋಗಿ ನೀವು ಮಕ್ಕಳನ್ನ ಕರ್ಕೊಂಡು ಹೋಗ್ತಿರಲ್ಲ, ಹುಷಾರಿಗೆ ಕಾಳಜಿ ವಹಿಸಿ. ಓಕೆನಾ? ಗಂಭೀರವಾಗಿ ನೋಡ್ಕೊಳ್ಳಿ ಮಕ್ಕಳನ್ನ. ಓಕೆನಾ? ಮಕ್ಕಳನ್ನ ಬಿಟ್ಟು ಎಲ್ಲೂ ಹೋಗ್ಬೇಡ್ರಿ. ನಾವು ಎಷ್ಟೋ ನಾವು ಹುಷಾರಾಗಿ ತಪ್ತೀವಿ ಅಂತಂದರೂ ನಮಗೆ ಗ್ರಾಚಾರ ಕೆಟ್ಟಿದೆಯಲ್ಲ, ಅದು ಆಗ್ಬಿಡುತ್ತೆ ಆ ರೀತಿ. ಓಕೆನಾ? ಕೊಯಮುತ್ ಕೊಯಮತ್ತೂರಲ್ಲಿ ನಡೆದ ಘಟನೆ ಇದು, ಪೇಪರಲ್ಲಿ ಬಂದ ವಿಚಾರ ಇದು. ನಾನು ಇದ್ರ ಬಗ್ಗೆ ವಿಡಿಯೋ ತನಿಖೆ ತಗೋತಾ ಇರೋದು ಫ್ರೆಂಡ್ಸ್. ನೋಡಿ, ಮಕ್ಕಳಿಗೆ ಹತ್ತು ವರ್ಷ ಮಕ್ಕಳಿಗೆ ಈ ರೀತಿ ಆಯಿತು ಅಂದರೆ ನಮಗೆ ಇಷ್ಟು ದುಃಖ ಪಡ್ತು ಅಂದಮೇಲೆ ನೋಡಿ ಎಷ್ಟೆಲ್ಲ ಕಳ್ಳರು ಈಗೆಲ್ಲ ಹಿಂದೆಲ್ಲ ಆ ರೀತಿ ಜಾಸ್ತಿ ಮಾಡ್ತಾಯಿದ್ರು. ಓಕೆನಾ? ಈಗ ಸ್ವಲ್ಪ ಕಮ್ಮಿ ಆಗಿದ್ದಾರೆ. ಆದರೆ ಏನಪ್ಪ ಅಂತ ಅಂದರೆ ಈ ರೀತಿ ಮಕ್ಕಳು ಕಳ್ಳರು ಜಾಸ್ತಿ ಇದ್ದಾರೆ, ಎಚ್ಚರವಾಗಿರ್ರಿ. ಓಕೆನಾ?
ಮನೇಲೂ ಅಷ್ಟೇ, ಅಪರಿಚಿತರನ್ನ ಯಾವತ್ತೂ ಮನೆಯೊಳಗೆ ಬಿಟ್ಕೋಬೇಡಿ. ಎಷ್ಟಲ್ಲಿ ಇರಬೇಕು, ಎಷ್ಟೆಲ್ಲ ಮಾತಾಡಿ ಕಳಿಸ್ಬೇಕು ಅಷ್ಟೆಲ್ಲ ಮಾತಾಡಿ ಕಳಿಸ್ಬೇಕು, ಓಕೆನಾ? ಅಪರಿಚಿತ ಅಪರಿಚಿತರನ್ನ ಯಾರು ಏನೇ ಹೇಳ್ಕೊಂಡು ಬರ್ತಾರೆ, ಇದು ಮಾಡ್ಕೊ ಬರ್ತಾರೆ, ಓಕೆನಾ? ಅವ್ರ ಅಪರಿಚಿತರು ಬಂದರೆ ಈ ಮನೆತನ ಹೆಂಗಿದೆ, ಹೆಂಗೆ ಮಾಡಿದ್ರೆ ಹೆಂಗಾಗುತ್ತೆ ಅನ್ನೋದು ಬರ್ತಾರೆ, ನೋಡ್ತಾರೆ, ಓಕೆನಾ? ಅವ್ರು ಸಿಟ್ಟಾಗಿತ್ತು ಅಂದ್ರೆ ಬರೋದಿಲ್ಲ, ಓಕೆನಾ? ಬಡಪಾಯಿ ಇತ್ತು ಅಂತಂದರೆ ಏನಾರ ಮಾಡಿ ಹಂಗೆ ಹಿಂಗೆ ಅಂತ ಏನೋ ಪುಸ್ಲಾಯಿಸಿ ಇದು ಮಾಡ್ಬಿಡ್ತಾರೆ. ಯಾರನ್ನೂ ಮನೆ ಹತ್ರ ತೊಗೋಬೇಡಿ ಫ್ರೆಂಡ್ಸ್. ಅವರೆಲ್ಲ ಯಾವ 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 ವೇಷ ಇಟ್ಕೊಂಡು ಬರ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಈ ರೀತಿ ಎಲ್ಲ ಹಿಂದೆ ಎಲ್ಲ ಜಾಸ್ತಿ ನಡೀತಾ ಇತ್ತು ನಮ್ಮ ಹಳ್ಳಿ ಕಡೆಯಲ್ಲಿ, ಓಕೆನಾ? ಇವಾಗೆಲ್ಲ ಕಮ್ಮಿ ಆಗಿದೆ. ಕಮ್ಮಿ ಆದ್ರೂ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಇದು ಕೊಯಮತ್ತೂರಲ್ಲಿ ನಡೆದ ಘಟನೆ, ಆ ರೀತಿ ಆಗಿದೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಕಣ್ಣು ಕಿಡ್ನಿಲ್ಲ ಆ ಮಗುಗೆ ಕಿಡ್ನಿಲ್ಲ ತೆಗ್ದಿದ್ರೆ, ಕಣ್ಣೆಲ್ಲ ತೆಗ್ದಿದ್ದಾರೆ ನೋಡಿ. ಇಷ್ಟೆಲ್ಲ ನಮ್ಮ ಕರ್ನಾಟಕದಲ್ಲಿ ನಡೀತೈತೆ ಅಂದರೆ ಓಕೆನಾ, ಹುಷಾರಾಗಿರ್ಬೇಕು. ಮಕ್ಕಳನ್ನ ಜಾಗ್ರತೆ ವಹಿಸಿ, ಜಾಸ್ತಿ ಮೊಬೈಲ್ ಫೋನನ್ನು ಮಕ್ಳು ಕೊಡಬೇಡ್ರಿ, ಓಕೆನಾ? ಇಲ್ಲಿ ದಂಧೆ ಮಾಡುವಂಥ ಕಸ್ಬುಗಳವ್ರು ಏನಪ್ಪ ಅಂತಂದರೆ, ಇದೇ ಅವ್ರ ಕಸ್ಬು, ಇದೇ ಟ್ಯಾಲೆಂಟ್ ಹುಡ್ತಾರೆ. ಒಂದು ತಿಂಗ್ಳಿಗೆ ಒಂದು ಮಗು ಸಿಕ್ತಾರೆ ಸಾಕು ಅವ್ರಿಗೆ. ಒಂದು ತಿಂಗ್ಳಿಗೆ ಏನು ಹತ್ತಲ್ಲ ಇಪ್ಪತ್ತು ಮಾಡಾಕ್ತಾರೆ ಅವ್ರು. ಆ ರೀತಿ ನೋಡ್ಕೊಂಡು, ಓಕೆನಾ, ಎಲ್ಲ ಕಡೆ ವಾಚ್ ಮಾಡ್ತಾರೆ. ಯಾರು ಅಂತನೂ ಅಪರಿಚಿತರು ಗೊತ್ತಾಗೋದಿಲ್ಲ, ಓಕೆನಾ? ಹೆಂಗೆಲ್ಲ ಅಪರಿಸ್ತಾರೆ, ಹೆಂಗೆ ಮಾಡ್ತಾರೆ ಅಂತ, ಓಕೆನಾ? ಜಾಸ್ತಿ ಅವರು ಟಾರ್ಗೆಟ್ ಮಾಡೋದು ಶಾಲೆಗಳಲ್ಲಿ, ವಾತಾವರಣಗಳಲ್ಲಿ, ಶಾಲೆ ಶಾಲೆಗಳೆಲ್ಲ ಟಾರ್ಗೆಟ್ ಮಾಡ್ತಾರೆ. ಬಂದು ಮಕ್ಕಳನ್ನ ನೋಡ್ತಾರೆ, ಯಾವ ರೀತಿ ಹೆಂಗೆಲ್ಲ ಇದ್ದಾರೆ ಮಕ್ಕಳು ಅನ್ನೋದು ಬಂದು ನೋಡಿಕೊಂಡು ಟಾರ್ಗೆಟ್ ಮಾಡ್ಕೊಂಡು ಈ ರೀತಿ ಮಾಡ್ತಾರೆ ಅಂತ ಅನಿಸುತ್ತೆ. ಹಿಂದೆಲ್ಲ ಆ ರೀತಿ ಆಗ್ತಾಯಿತ್ತು, ಓಕೆನಾ? ಈಗಲೂ ಏನಮ್ಮ ಏನಪ್ಪ ಅಂದರೆ ಸ್ವಲ್ಪ ಕಮ್ಮಿ ಆಗಿದೆ. ಮಕ್ಕಳು ಸ್ಕೂಲಲ್ಲಿ ಆಟ ಆಡ್ತಾ ಇರ್ಬೋದು ಹೊರಗಡೆ ಫೀಲ್ಡಲ್ಲಿ. ಆ ಟೈಮಲ್ಲಿ ಅಪರಿಚಿತರು ಏನೋ ಒಂದು ಸುಳ್ಳು ಹೇಳ್ಕೊಂಡು ಬರ್ತಾರೆ, ನೋಡ್ತಾ ಹಿಂಗೆ ಸುಮ್ಮನೆ ನೋಡೋಕೆ ಬಂದೆ. ಆಮೇಲೆ ಬಂದು ಯಾವುದೋ ಒಂದು ಮಗು ಸಿಕ್ತು ಅಂದರೆ ಪರಿಚಯ ಮಾಡ್ಕೊತಾರೆ ಒಂದಿನ ಎರಡು ದಿನ ಅಂತ. ಅದು ನಮ್ಮ ಕಡೆ ಮಗು ಅಂತ ಸೆಕ್ಯೂರಿಟಿ ಹೇಳ್ಕೊಂಡು ಕಾನ್ವೆಂಟ್ಗಳ ಒಳಗಡೆ ಬರ್ತಾರೆ. ಆಮೇಲೆ ಕರ್ಕೊಂಡು ಹೋಗೋ ರೀತಿಲಿ ಇದು ಮಾಡ್ತಾರೆ, ನಮ್ಮ ಕಡೆಯವ್ರು ಕರ್ಕೊಂಡು ಹೋಗ್ತಿದೀವಿ ಅಂತ. ಆ ರೀತಿ ಎಲ್ಲ ನಡೀತೈತೆ ನೋಡಿ. ಒಂದು ಕಡೆ ನಮ್ಮ ದಾವಣಗೆರೆಯಲ್ಲಿ ನಡೆದಂಥ ಘಟನೆ, ಯಾರು ಅಂತ ಗೊತ್ತಿಲ್ಲ. ಮೂರು ದಿನ ಒಳಗಡೆ ಅಲ್ಲಿ ಕಾನ್ವೆಂಟ್ ಒಳಗಡೆ ಬರ್ತಾ ಇದ್ದಂತೆ, ಪರಿಚಯ ಮಾಡ್ಕೊಬಿಟ್ಟಿದ್ರೆ ಒಂದು ಹುಡುಗನ. ಅದು ಸುಧಾ ಪೇಪರಲ್ಲಿ ಬಂದಿತ್ತು, ಹಿಡಿದಿದ್ದಾರೆ ಅವನ ಹಿಂಗೆ ಏನು ಅಂತ. ಅಲ್ಲಿ ಸೆಕ್ಯೂರಿಟಿ ವಾಚ್ ಮಾಡಿದ್ದಾರೆ, ಮತ್ತು ಅಲ್ಲಿ ಮಾಸ್ಟ್ರು, ಟೀಚರ್ಸ್, ಪ್ರಿನ್ಸಿಪಲ್ ಎಲ್ಲ ಕಂಪ್ಲೇಂಟ್ ಮಾಡಿದ್ದಾರೆ. ಇವ್ನು ಯಾರೋ ಗೊತ್ತಿಲ್ಲ, ಇವ್ರ ತಂದೆ ತಾಯಿ ಎಲ್ಲ ನಮ್ಗೆ ಗೊತ್ತಿದೆ, ಆದರೆ ಇವನು ಯಾರೋ ಗೊತ್ತಿಲ್ಲ, ಇವನು ನಮ್ಮ ಕಡೆಯವರು ಅಂತ ಬರ್ತಾ ಇದ್ದಾರೆ. ಸ್ವಲ್ಪ ವಿಷಯ ಮುಟ್ಸ್ಬೇಕಲ್ಲ, ಚಾಕ್ಲೇಟ್ ಕೊಡೋದು ಏನು ಇವೆಲ್ಲ ಕೊಡೋದು ಎಲ್ಲ ಮಾಡ್ತಾ ಇದ್ದಾರೆ ಅಂತ ಅಂದರೆ ಕಂಪ್ಲೇಂಟ್ ಬಂದಾಗೆಲ್ಲ ಅಬ್ಸರ್ವ್ ಮಾಡಿದ್ದಾರೆ. ಸ್ಕೂಲು ಕಾನ್ವೆಂಟ್ಗಳೆಲ್ಲ ಕ್ಯಾಮ್ರಾ ಇರುತ್ತಲ್ಲ, ಮಕ್ಕಳು ಆಟ ಆಡ್ಬೇಕಾರೆ ಎಲ್ಲ ಕ್ಯಾಮ್ರಾಗಳು ವಹಿಸಿರ್ತಾರೆ ಕಾನ್ವೆಂಟ್ಗಳಲ್ಲಿ, ನೋಡಿದ್ರಲ್ಲ ನೀವು? ಅದನ್ನ ಸರ್ಚ್ ಮಾಡಿ ಅವ್ರ ತಂದೆ ಪೇರೆಂಟ್ಸ್ ಕಳಿಸಿ ನೋಡಿ, ಇವರೆಲ್ಲ ನಿಮ್ಗೆ ಗೊತ್ತ, ನಿಮ್ಗೆ ಪರಿಚಯನ ನಿಮ್ಮವರು ಅಂತ ಹೇಳ್ತಾರೆ. ಸ್ವಾಮಿ ಇವ್ರು ಯಾರು ಅಂತ ಗೊತ್ತಿಲ್ಲ, ಪರಿಚಯ ಇಲ್ಲ ಅಂತ ಹೇಳಿದ್ದಾರೆ. ಇದನ್ನ ಯಾವಾಗ ಬರ್ತಾನೆ ನೋಡ್ಕೊಂಡು ಸೆಕ್ಯೂರಿಟಿ ಆಗ ಒಳಗಡೆ ಬಿಟ್ಟಿದ್ದಾನೆ. ಬಿಟ್ಟ ತಕ್ಷಣ ಪ್ರಿನ್ಸಿಪಲ್ಗೆ ಕಾಲ್ ಮಾಡಿದ್ದಾರೆ, ಮೇಡಮ್ ನೋಡಿ ಹಿಂಗೆಲ್ಲ ಬರ್ತಾಯಿದ್ದಾರೆ ಸರ್, ಇವನೇ ನೋಡಿ ಅಂದಾಗ ಕ್ಯಾಮ್ರಾ ಚೆಕ್ ಮಾಡ್ಕೊಂಡು ಬಂದಿದ್ದಾರೆ ಒಳಗಡೆ. ಅವ್ರ ಪೇರೆಂಟ್ಸು ಬಂದಿದ್ದಾರೆ. ಆವಾಗ ಏನು ಮಾಡಿದ್ದಾರೆ, ಪೊಲೀಸರು ಕರೆಸಿದ್ದಾರೆ.
ಹಿಡ್ಸಿದಾರೆ ನೋಡಿ ಅವ್ರನ್ನ, ಅಲ್ಲೇ ಹಿಡಿಸಿ, ನೀನು ಯಾರಪ್ಪ ಏನು, ಯಾರು ನೆಂಟರು, ನಿಮ್ಮ ಕಡೆಯವ್ರನ್ನ ಬರಲ್ದಿದ್ರಿ ಇವ್ರು ಬರ್ತಿದ್ದಾರೆ ಅಂತ ಅಂದಾಗ, ಇಲ್ಲ ಸ್ವಾಮಿ ನೀನು ಯಾರು ಅಂತ ಗೊತ್ತಿಲ್ಲ, ನಮ್ಮ ಮಗಂಗೆ ಯಾಕೆ ಚಾಕ್ಲೇಟ್ ಕೊಡ್ತಿದ್ದಾರೆ, ಯಾಕೆ ಹಿಂಗೆಲ್ಲ ಮಾಡ್ತಿದ್ದಾರೆ ಅನ್ನೋದು ನಂಗೆ ಗೊತ್ತಿಲ್ಲ, ನೀನು ಯಾರಪ್ಪ ಅಂತ ಕೇಳಿದಾಗ ಅಲ್ಲಿ ಕಳ್ಳ ಸಿಕ್ಬಿದ್ದ ಅಲ್ಲಿ. ಆವಾಗ ಸುಮ್ಮನೆ ಸೈಲೆಂಟ್ ಆದಾಗ ಅಲ್ಲಿ ಸಿಕ್ಕಿದ್ದೇನೆ ಒಬ್ಬ ಅಲ್ಲಿ ನೋಡಿ, ಪೊಲೀಸರಿಗೆಲ್ಲ ಬಾಯಿ ಬಿಡಿಸಿದಾಗ ಆಮೇಲೆ ಗೊತ್ತಾಯ್ತು ಇವ್ನು ಮಕ್ಳು ಕಳ್ಳ ಅಂತ. ಓಕೆನಾ? ಅದು ದಾವಣಗೆರೆ ನಡೆದ ಘಟನೆ ಇದು. ಎಷ್ಟು ಸುಮಾರಿಲ್ಲ ಅಂದ್ರೆ ಇದು ಎರಡು ತಿಂಗಳು ಮಾತಿದು, ಪೇಪರ್ಗೆಲ್ಲ ಬಂದಿತ್ತು ಇದು ಈ ರೀತಿ ಎಲ್ಲ. ಓಕೆನಾ? ನಾನು ಓದಿದ್ದೆ ಅದ್ರ ಬಗ್ಗೆ ಒಂದು ಒಂದು ಟಾಪಿಕ್ ಒಂದು ವಿಡಿಯೋ ಅಷ್ಟೇ, ಇನ್ನೇನು ಇಲ್ಲ. ನಾನೆಲ್ಲ ಏನಪ್ಪ ಅಂತಂದರೆ ಎಲ್ಲ ಪೇಪರ್ಗಳಾಗಿರೋದು, ಏನೇನು ಘಟನೆ ನಡೀತಿ ಏನೇನು ಘಟನೆ ನಡೀತಾ ಇದೆ, ಅನ್ಯಾಯಗಳು ಹೆಂಗೆ ಏನೇನು ನಡೀತಿದೆ ಅದ್ರ ಬಗ್ಗೆ ಎಲ್ಲ ನಾನು ತಿಳ್ಕೊಳ್ಳೋ ವಿಚಾರಗಳೇ. ಅದ್ರ ಬಗ್ಗೆ ನಾನು ಟಾಪಿಕ್ಗಳು ಮಾಡ್ತಾ ಹೋಗ್ತಿರ್ತೀನಿ. ಕಷ್ಟ ಆಗಿರ್ಬೋದು, ಸುಖ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಇಂಥವೆಲ್ಲ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್ ವಿಡಿಯೋನ. ಓಕೆನಾ? ಈಗ ಮಕ್ಳ ಬಗ್ಗೆ ಕಳ್ತನ, ಹುಷಾರಾಗಿ ಮಕ್ಕಳನ್ನ ಇದು ಮಾಡಿ, ಮಕ್ಕಳಿಗೆ ಜಾಸ್ತಿ ಫೋನ್ಗಳ ಕೊಡಿಸ್ಬೇಡಿ ಅನ್ನೋದು ನಂದೊಂದು ಇದು ಮಾಡ್ತಾಯಿದ್ದೀನಿ. ಮಕ್ಳ ಬಗ್ಗೆ ಗಮನ ವಹಿಸಿ, ಓಕೆನಾ? ಈ ರೀತಿ ಆಗ್ತಾಯಿದೆ, ಮಕ್ಳು ಕಳ್ಳರು ಜಾಸ್ತಿ ಆಗ್ತಾಯಿದ್ದಾರೆ, ಓಕೆನಾ? ಅದ್ರ ಬಗ್ಗೆ ಒಂದು ವಿಡಿಯೋ ಅಷ್ಟೇ ನಂದು, ಇನ್ನೇನು ಮತ್ತೆ ಜಾಸ್ತಿ ಮಾತಾಡಲ್ಲ ಫ್ರೆಂಡ್ಸ್, ಓಕೆನಾ? ಮಕ್ಕಳ ಬಗ್ಗೆ ಜಾಸ್ತಿ ನೀವು ಗಮನ, ನೀವು ತಂದೆ ತಾಯಿ ಆಧಾರ ತೊಗೋಬೇಕು, ಮಕ್ಕಳನ್ನ ಹೇಗೆಲ್ಲ ಚೆನ್ನಾಗಿ ಬೆಳೆಸ್ಬೇಕು ಅನ್ನೋದು ಅದ್ರ ಬಗ್ಗೆ ನೀವು ತೊಗೊಳ್ಳಿ, ಓಕೆನಾ ಫ್ರೆಂಡ್ಸ್? ಮಕ್ಕಳಿಗೆ ಮೊಬೈಲ್ಗಳು ಜಾಸ್ತಿ ಕೊಡಬೇಡಿ, ಎಡಿಟ್ ಆಗಿಬಿಟ್ರೆ ಎಜುಕೇಷನ್ ಕಡೆ ಗಮನ ಕೊಡೋದು ಕಷ್ಟ. ಈ ರೀತಿ ಆಗ್ತಿದೆ, ನಾನು ಹೇಳಿದ್ನಲ್ಲ ಟಾಪಿಕ್ಕು ಆ ರೀತಿ ಆಗ್ತಿದೆ, ಆ ರೀತಿ ಯಾವತ್ತೂ ಕಳ್ಕೊಬೇಡಿ, ಓಕೆನಾ ಫ್ರೆಂಡ್ಸ್? ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಲೈಕ್ ಕೊಡಿ, ಎಲ್ಲರಿಗೂ ಶೇರ್ ಮಾಡಿ. ನಾನು ಮಾ ನಾನು ಮಾಡಿರೋಂಥ ವಿಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ಹಾಕ್ಕೊಂಡು, ತಣ್ಣೀರು ಬಟ್ಟೆ ಹಾಕ್ಕೊಂಡು, ತಣ್ಣೀರು ಬಟ್ಟೆಗೆ ತಣ್ಣಗೆ ಬಟ್ಟೆ ಹಾಕ್ಕೊಂಡು ಹೊಟ್ಟೆಗೆ ಇಟ್ಕೊಂಡು ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರಿ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.